ಕೇಳಕ ಎಸ ನಿಮಗಿಲ್ಲ, ಹಾಡೋರು ಮಾನಲ್ಲ.
ಕೇಳಕಾಯಸ ನಿಮಗಿಲ್ಲ,
ಹಾಡೋರು ಮಾನಲ್ಲ. ಕೇಳಕ ಎಸ ನಿಮಗಿಲ್ಲ, ಹಾಡೋರು ಮಾನಲ್ಲ.
ಕೇಳಕಾಯಸ ನಿಮಗಿಲ್ಲ, ಹಾಡೋರು ಮಾನಲ್ಲ.
ಏ ಮುಸಲ್ಮಾನರ ಇಬ್ಬರಣ್ಣ ತಂಬಾರ, ಭೇದವಿಲ್ಲದ ನಡೆದಾರ ಖುಷಿಯಾಲ. ದೇವರ ನಮ್ಮ ದೇವಾರೇನು ಯಾರ ಮನೆ ಗೊತ್ತಿಲ್ಲ, ದೇವಾರ ಗುಡಿಯಾಗ ಸುಮ್ಮನೆ ದೇವರಿರ್ತದಲ್ಲ, ಒಡ್ದಾಡಿ ಸೈತೀರಿ ಪೂಜುಲ.
ಸುಮ್ಮನೆ ದೇವರಿರ್ತದಲ್ಲ, ಒಡ್ದಾಡಿ ಸೈತೀರಿ ಪೂಜುಲ.
ದೇವಾರ ಗುಡಿಯಾಗ ಸುಮ್ಮನೆ ದೇವರಿರ್ತದಲ್ಲ, ಒಡ್ದಾಡಿ ಸೈತೀರಿ ಪೂಜುಲ.
ದೇವಾರ ಗುಡಿಯಾಗ ಸುಮ್ಮನೆ ದೇವರಿರ್ತದಲ್ಲ, ಒಡ್ದಾಡಿ ಸೈತೀರಿ ಪೂಜುಲ.
ದೇವರ ನಿಮ್ಗ ಕನ್ನಡ ಹೇಳಿಲ್ಲ, ನಿಮ್ಗ ಬುದ್ಧಿ ಇಲ್ಲ.
ದೇವರ ನಿಮ್ಗ ಒಡದಾಡಂತ ಹೇಳಿಲ್ಲ, ನಿಮ್ಗ ಬುದ್ಧಿ ಇಲ್ಲ.
ದೇವರ ನಿಮ್ಗ ಒಡದಾಡಂತ ಹೇಳಿಲ್ಲ, ನಿಮ್ಗ ಬುದ್ಧಿ ಇಲ್ಲ.
ದೇವರ ನಿಮ್ಗ ಒಡದಾಡಂತ ಹೇಳಿಲ್ಲ, ನಿಮ್ಗ ಬುದ್ಧಿ ಇಲ್ಲ.
ಬೆಂಕಿ ಅಂತ ದೇವರಿಗೆ ಹಂಜಣಿಲ್ಲ. ಏ ಸರ್ಕಾರ ಬಂದಾದ ಕೊಡಂಗಿಲ್ಲ ಹಂಜಿರಿ ನಿಮೀರಿ ತೋಲ. ಹೊಲ ಮನೆ ಮಾಡಿ ಸರ್ಕಾರ ಪಾಲ, ದೇವರ ಸತ್ಯ ಉಳಿಯಲಿಲ್ಲ, ಕಚಾರಿ ಕರ್ಮಕ್ಕೆ ತೋಲ.
ಉಳಿಯಲಿಲ್ಲ,
ದೇವರ ಸತ್ಯ ಉಳಿಯಲಿಲ್ಲ, ಕಚೇರಿ ಕರ್ಮಕ್ಕೆ ತೋಲ. ಏ ಹರಳ ಗುಂಡಿ ಸ್ಥಳ ಬಿಟ್ಟನಲ್ಲ ಶರಣ ಬಸಪ್ನಿಗಿಲ್ಲ.
ಬಿಟ್ಟನಲ್ಲ ಶರಣ ಬಸಪ್ಪನಿಗಿಲ್ಲ.
ನಮ್ಮ ಶರಣರಾಗ ಹೇಳ್ತೀನಿ ಅನುಕೂಲ, ಶರಣ ಬಂದು ಯಾರೇನು ನೋಡಿಲ್ಲ, ಒಬ್ರಿಗೆ ಗುರತ್ತಿಲ್ಲ. ಹರಾರೆಣ್ಣ ಮಗಳು ನೋಡಳಲ್ಲ. ಯಾಕ ಸ್ವಾಮಿ ಬಂದೀರಿ, ಬೈಟಕ್ ಮ್ಯಾಲ ಕುಂತೀರಿ ನಿಮ್ದೆಂತ ಚಾಲ, ಬೈಟಕ್ ಮ್ಯಾಲ ಕುಂತೀರಿ ನಿಮ್ದೆಂತ ಚಾಲ. ಅವಾಗ ಶರಣ ಬಸಪ್ಪ ಹೇಳ್ತಿದ್ದಾನಲ್ಲ, ಸತ್ಯವಂತ ಶರಣರ್ ಮಿಗಿಲ, ಲಿಂಗವಂತರಿಗೆ ಅನುಕೂಲ.
ಸತ್ಯವಂತ ಶರಣರ ಮಿಗಿಲ,
ಏ ಸತ್ಯವಂತ ಶರಣರ ಮಿಗಿಲ ಲಿಂಗವಂತರಿಗೆ ಅನುಕೂಲ.
ಏ ಸತ್ಯವಂತ ಶರಣರಿಗಿಲ್ಲ, ಲಿಂಗವಂತರಿಗೆ ಅನುಕೂಲ.
ಏ ಸತ್ಯುಳ್ಳ ಶರಣರ ನೀವು ಅಂತಿರಲ್ಲ ನಮ್ಗ ಫಲವಿಲ್ಲ.
ಏ ಸತ್ಯವುಳ್ಳ ಶರಣರ ನೀವು ಅಂತಿರಲ್ಲ, ನಮ್ಗೆ ಫಲವಿಲ್ಲ.
ಏ ಸತ್ಯುಳ್ಳ ಶರಣರ ನೀವು ಅಂತಿರಲ್ಲ ನಮ್ಗ ಫಲವಿಲ್ಲ.
ಏ ಸತ್ಯವುಳ್ಳ ಶರಣರ ನೀವು ಅಂತಿರಲ್ಲ, ನಮ್ಗೆ ಫಲವಿಲ್ಲ.
ಹುಟ್ಟ ಬಂಜಿತನ ಮಕ್ಕಳಿಲ್ಲ ಎನ್ನ ಫಲ ಸಂತ ಕೊಟ್ಟಾರ ಶಾಣೆತನ ತಿಳಿಯಿತು ಬಂಜಿತನ ಇಳಿತು. ನಿಮ್ಮ ಪವಣ ಇದ್ರಿ ನಿಮ್ಲಿಂದ ಎಲ್ಲ ಜನ್ಮ ಪವಣ ಇದ್ರಿ ನಿಮ್ಲಿಂದ ಎಲ್ಲ. ಶರಣನಲ್ಲಿ ಹುಡುಕಿದರೇನಿಲ್ಲ, ಅರ್ಧ ರೊಟ್ಟಿ ಇದ್ದಿತ್ತಲ್ಲ ಅದರ ವರ್ತ ಮತ್ತೇನಿಲ್ಲ.
ಅರ್ಧ ರೊಟ್ಟೆ ಸಿಕ್ಕಿತಲ್ಲ, ಅರ್ಧ ಮತ್ತೆ ಇಲ್ಲ.
ಅರ್ಧ ರೊಟ್ಟಿ ಇದ್ದಿತ್ತಲ್ಲ ಅದರ ವರ್ತ ಮತ್ತೇನಿಲ್ಲ.
ಅರ್ಧ ರೊಟ್ಟೆ ಸಿಕ್ಕಿತಲ್ಲ, ಅದರ ಅರ್ಥ ಮತ್ತೇನಿಲ್ಲ.
ಏ ಅರ್ಧ ರೊಟ್ಟಿ ಒಡೆ ಒಳಗ ಕೊಟ್ಟನಲ್ಲ ಇಡೀ ಸಂತನ ಪಾಲ.
ಅರ್ಧ ರೊಟ್ಟೆ ಉಡೆ ಒಳಗ ಕೊಟ್ಟನಲ್ಲ, ಇಡೀ ಸಂತನ ಪಾಲ.
ಏ ಅರ್ಧ ರೊಟ್ಟಿ ಒಡೆ ಒಳಗ ಕೊಟ್ಟನಲ್ಲ ಇಡೀ ಸಂತನ ಪಾಲ.
ಅರ್ಧ ರೊಟ್ಟೆ ಉಡೆ ಒಳಗ ಕೊಟ್ಟನಲ್ಲ, ಇಡೀ ಸಂತನ ಪಾಲ.
ಇದರ ಊಟ ಮಾಡುವ ನಿಂತಿತ್ತಲ್ಲ. ಏ ಏಳು ತಿಂಗಳಾದ್ಮ್ಯಾಲ ಬರ್ಬೇಕ್ರಿ, ವರ್ತಮಾನ ತಿಳಿಸ್ಬೇಕ್ರಿ ನಮಗ ಕುಲ್ಲ. ವರ್ತಮಾನ ತಿಳಿಸ್ಬೇಕ್ ನಮಗ ಕುಲ್ಲ. ವಚನ ಕೊಟ್ಟು ಭಾಷೆ ತಗೊಂಡನಲ್ಲ, ಬರ್ತನಂತ ಹೇಳಿದಿನಲ್ಲ ಹೋಗ್ಲಕ್ಕ ಬಾಗಿಲ್ಲ.
ಏ ಬರ್ತಾನಂತ
ಹೇಳಿದಿನಲ್ಲ
ಹೋಗ್ಲಕ್ಕೆ ಬಾಗಿಲ್ಲ.
ಏ ಬರ್ತೀನಂತ ಹೇಳಿದಿನಲ್ಲ ಹೋಗ್ಲಕ್ಕ ಬಾಗಿಲ್ಲ.
ಏ ಬರ್ತೀನಂತ ಹೇಳಿದ್ನಲ್ಲ, ಹೋಗ್ಲಕ್ಕೆ ಬಾಗಿಲ್ಲ.
ಏ ಇಬ್ಬರ ಸತಿ ಪತಿ ಕೂಡಿ ನಡೆದಾರಲ್ಲ, ಶರಣ ಕೇಳ್ತಾರಲ್ಲ. ಬರ್ತೀನಂತ ಹೇಳಿದಿನಲ್ಲ ಹೋಗ್ಲಕ್ಕ ಬಾಗಿಲ್ಲ.
ಏ ಬರ್ತೀನಂತ ಹೇಳಿದಲ್ಲ, ಹೋಗ್ಲಕ್ಕೆ ಬಾಗಿಲ್ಲ.
ಏ ಪುರುಷನ ಮುಂದ ಹಿಂಗ್ ಹೇಳ್ತಾಳಲ್ಲ ಮಾಡಿ ಮಾಡಿ ಕುಲ್ಲ.
ಏ ಪುರುಷನ ಮುಂದ ಹೇಳ್ತಾಳಲ್ಲ, ಮಾಡಿ
ಒಂದ್ ದಿವಸ ಕರ್ಮತ ಹಿಂಗಾಯಿತಲ್ಲ. ಏ ಸತ್ಯವಂತ ಶರಣನಲ್ಲಿ ಹೋಗಿದ್ದೆ, ಪಾಲ ಸಂತ ಕೇಳಿದ್ದೆ, ಆಗ್ತಾವಂತ ಹೇಳಿದ್ದ ಆಗಲಿಲ್ಲ, ಆಗ್ತಾವಂತ ಹೇಳಿದ್ದ ಆಗಲಿಲ್ಲ. ವಚನ ಕೊಟ್ಟು ಭಾಷೆ ತಗೊಂಡನಲ್ಲ, ಬರ್ತೇನಂತ ಹೇಳಿದನಲ್ಲ, ಹೋಗ್ಲಕ್ಕ ಬಾಗಿಲ್ಲ.
ಬರ್ತೀನಂತ ಹೇಳಿದನಲ್ಲ, ಹೋಗ್ಲಕ್ಕೆ ಬಾಗಿಲ್ಲ.
ಏ ಬರ್ತೀನಂತ ಹೇಳಿದನಲ್ಲ, ಹೋಗ್ಲಕ್ಕ ಬಾಗಿಲ್ಲ.
ಬರ್ತೀನಂತ ಹೇಳಿದನಲ್ಲ, ಹೋಗ್ಲಕ್ಕೆ ಬಾಗಿಲ್ಲ.
ಏ ಇಬ್ಬರ ಸತಿ ಪತಿ ಕೂಡಿ ನಡೆದಾರಲ್ಲ, ಶರಣ ಕೇಳ್ತಾರಲ್ಲ.
ಶರಣ ಕೇಳ್ತಾನಲ್ಲ.
ಏ ಇಬ್ಬರ ಸತಿ ಪತಿ ಕೂಡಿ ನಡೆದಾರಲ್ಲ, ಶರಣ ಕೇಳ್ತಾರಲ್ಲ.
ಏ ಪತಿ ಪತಿ ಕೂಡಿ ನಡೆದಾರಲ್ಲ, ಶರಣ ಕೇಳ್ತಾನಲ್ಲ.
ಒಂದ್ ದಿವಸ ಕರ್ಮತ ಹಿಂಗಾಯ್ತಲ್ಲ. ಏ ಸತ್ಯವಂತ ಶರಣನಲ್ಲಿ ಹೋಗಿದ್ದೆ, ಫಲ ಸಂತನ ಕೇಳಿದ್ದೆ, ಆಗ್ತಾವಂತ ಹೇಳಿದ್ದ ಆಗ್ಲಿಲ್ಲ, ಆಗ್ತಾವಂತ ಹೇಳಿದ್ದ ಆಗ್ಲಿಲ್ಲ. ವಚನ ಕೊಟ್ಟು ಭಾಷೆ ತಗೊಂಡನಲ್ಲ, ಬರ್ತೀನಂತ ಹೇಳಿದನಲ್ಲ, ಹೋಗ್ಲಕ್ಕ ಬಾಗಿಲ್ಲ.
ಬರ್ತೀನಂತ ಹೇಳಿದನಲ್ಲ, ಹೋಗ್ಲಕ್ಕೆ ಬಾಗಿಲ್ಲ.
ಏ ಬರ್ತೀನಂತ ಹೇಳಿದನಲ್ಲ, ಹೋಗ್ಲಕ್ಕ ಬಾಗಿಲ್ಲ.
ಬರ್ತೀನಂತ ಹೇಳಿದನಲ್ಲ, ಹೋಗ್ಲಕ್ಕೆ ಬಾಗಿಲ್ಲ.
ಏ ಇಬ್ಬರ ಸತಿ ಪತಿ ಕೂಡಿ ನಡೆದಾರಲ್ಲ, ಶರಣ ಕೇಳ್ತಾರಲ್ಲ.
ಸತಿ ಪತಿ ಕೂಡಿ ನಡೆದಾರಲ್ಲ, ಶರಣ ಕೇಳ್ತಾನಲ್ಲ.
ಏ ಇಬ್ಬರ ಸತಿ ಪತಿ ಕೂಡಿ ನಡೆದಾರಲ್ಲ, ಶರಣ ಕೇಳ್ತಾರಲ್ಲ.
ಸತಿ ಪತಿ ಕೂಡಿ ನಡೆದಾರಲ್ಲ, ಶರಣ ಕೇಳ್ತಾನಲ್ಲ.
ನೀ ಕೊಟ್ಟ ವಚನ ಸುಳ್ಳಾಯ್ತಲ್ಲ. ಅವಾಗ ಶರಣ ಬಸಪ್ಪ ಹೇಳ್ತಿದ್ದಾನಲ್ಲ, ನಾನು ಕೊಟ್ಟು ಆಧಾರ ನೀ ಊಟ ಮಾಡಿದಂಗಾಗ್ಲಿಲ್ಲ, ನೀ ಊಟ ಮಾಡಿದಂಗಾಗ್ಲಿಲ್ಲ, ಕರೆ ಹೇಳ ತಾಯಿ ಊಟ ಮಾಡಿದಿಲ್ಲ. ಅವಾಗ ಬಾಲಿ ಕರೆ ಕರೆ ಹೇಳ್ತಾಳಲ್ಲ, ಮಣ್ಣಗುಣಿಟ್ಟೆನಲ್ಲ.
ಕರೆ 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 ಹೇಳ್ತಾಳಲ್ಲ,
ಅವಾಗ ಬಾಲಿ ಕರೆ ಕರೆ ಹೇಳ್ತಾಳಲ್ಲ, ಮಣ್ಣಗೋಡಿಟ್ಟೆನೆಲ್ಲ.
ಅವಾಗ ಬಲಿ ಕರೆ ಕರೆ ಹೇಳ್ತಾಳಲ್ಲ, ಮಣ್ಣಗ ಇಟ್ಟಿನಲ್ಲ.
ಏ ಶರಣರಿಗೆ ಬಂತ್ರೆ ಕೋಪನ ಶಾಲ ನೆಡಿರಂದನಲ್ಲ.
ಏ ಶರಣರಿಗೆ ಬಂತ್ರಿಕ ಪಂಚಾಲ ನಡಿರಂದನಲ್ಲ.
ಮೂವರ್ ಕಲಿತ ನಡೆದರ ಜಾಗದ ಮ್ಯಾಲ, ಮೂವರ್ ಕಲಿತ ನಡೆದರ ಜಾಗದ ಮ್ಯಾಲ. ಏ ತಗುನರ ತೋಡ್ಯಾರ ರಟ್ಟಿ ಮಾಯವಾಗ್ಯಾದ. ಏಳು ತಿಂಗಳ ಕೂಸಿತ್ರಿ ಬಿದ್ದಂಗ ಬಿಸುಲ, ಏಳು ತಿಂಗಳ ಕೂಸಿತ್ರಿ ಬಿದ್ದಂಗ ಬಿಸುಲ. ರೂಪದಲ್ಲಿ ಸೂರ್ಯ ಚಂದ್ರನ ಸುಲ, ಮಣ್ಣಿನೊಳಗ ಮೂಡಿನಲ್ಲ ಹೆಂಗ ಫಲಭದ್ರಾದನಲ್ಲ.
ಮಣ್ಣಿನೊಳಗ ಮೂಡಿದನಲ್ಲ ಹೆಂಗ ಪ್ರಬಲದನಲ್ಲ.
ಏ ಮಣ್ಣಿನೊಳಗ ಮೂಡಿದನಲ್ಲ ಹೆಂಗ ಫಲಭದ್ರಾದನಲ್ಲ.
ಮಣ್ಣಿನೊಳಗ ಮೂಡಿದನಲ್ಲ ಹೆಂಗ ಪ್ರಬಲದನಲ್ಲ.
ಇದ್ರ ನೆಂಗ ಸಲ್ವಲಿ ಶಿವನ ಶಿವ ಶಿವ ಕಣ್ಣು ತೆರಿದನಲ್ಲ, ನಾಗಬತ್ತಿ ತಿರುಗಿದನಲ್ಲ, ಬಾಯಿ ಮನೆ ಬಿದ್ದವಾಲ.
ನಾಗಬತ್ತಿ ತಿರುಗಿದನಲ್ಲ, ಬಾಯಿ ಮನೆಗೆ ಬಿದ್ದವಲ್ಲ.
ನಾಗಬತ್ತಿ ತಿರುಗಿದನಲ್ಲ, ಬಾಯಿ ಮನೆ ಬಿದ್ದವಾಲ.
ನಾಗಬತ್ತಿ ತಿರುಗಿದನಲ್ಲ, ಬಾಯಿ ಮನೆಗೆ ಬಿದ್ದವಲ್ಲ.
ಏ ಕುಸಿನ ನೋಡಿ ಹಿಂಗಾದಳಲ್ಲ ಬ್ರಹ್ಮರ ಕೂಲ.
ಖುಷಿನ ನೋಡಿ ಹಿಂಗದಳಲ್ಲ
ಏ ಕುಶಿನ ನೋಡಿ ಹಿಂಗದಳಲ್ಲ ಬ್ರಹ್ಮರ ಕೂಲ.
ಖುಷಿನ ನೋಡಿ ಹಿಂಗದಳಲ್ಲ ಬ್ರಹ್ಮರ ಕೋಲ.
ನಾವು ಬರ್ತೀರಿ ನಿಮ್ಮ ಪೌಳಗಿರ್ತೀರಲ್ಲ, ಒಬ್ರು ಕಬ್ರು ಕೂಡ್ಯಾರ ಭವಿಷ್ಯ ಜಾಗ ನೋಡಿ ಹಿಡ್ದಿದ್ದಾರಲ್ಲ, ಭವಿಷ್ಯ ಜಾಗ ನೋಡಿ ಹಿಡ್ದಿದ್ದಾರಲ್ಲ. ಅಲ್ಲಿ ಊರು ಹುಟ್ಟಿತಲ್ಲ ಬ್ರಹ್ಮಪುರ ಅಂತಾರಲ್ಲ.
ಅಲ್ಲಿ ಹುಟ್ಟಿದಲ್ಲ ಅಂತಾರಲ್ಲ.
ಏ ಅಲ್ಲಿ ಊರು ಹುಟ್ಟಿತಲ್ಲ ಬ್ರಹ್ಮಪುರ ಅಂತಾರಲ್ಲ.
ಅಲ್ಲಿ ಹುಟ್ಟಿದಲ್ಲ ಬ್ರಹ್ಮಪುರಂತರಲ್ಲ.
ಏ ಶರಣ ಗುಡಿಯ ಕಟ್ಟಿ ಶರಾಸಲ ತಿಡಿ ತಿಡಿ ಕುಸುಲ.
ಶರಣರ ಗುಡಿಯ ಕಟ್ಟಿ ಶರಸಲ ತಿಳಿ ತಿಳಿ ಕುಸುಲ.
ಏ ಶರಣರ ಗುಡಿಯ ಕಟ್ಟಿ ಶರಾಸಲ ತಿಡಿ ತಿಡಿ ಕುಸುಲ.
ಮುಂದ ಕುಂದಿರಿಸ್ಯಾರ ಬಸವನಿಲ್ಲ. ಗುಡಿ ನೋಡಿದಾರ ಎತ್ತಾರ ಸುತ್ತ ಮುತ್ತ ಚಿಂತಾರ, ಒಳಗ ಶರಣ ಕುಂತಾರ ಬಿದ್ದಂಗ ಬಿಸುಲ, ಒಳಗ ಶರಣ ಕುಂತಾರ ಬಿದ್ದಂಗ ಬಿಸುಲ. ಸೂರ್ಯ ಚಂದ್ರನ ಸ್ವಲ್ಪ ಕುಬೆ ಆಯ್ತಲ್ಲ, ಮ್ಯಾಲ ಕಳಸ ಏರಲಿಲ್ಲ.
ಸ್ವಲ್ಪ ಆಯ್ತಲ್ಲ, ಮ್ಯಾಲ್ ಕಸ ಏರ್ಲಿಲ್ಲ.
ಏ ಸ್ವಲ್ಪ ಖುಷಿ ಆಯ್ತಲ್ಲ, ಮ್ಯಾಲ ಕಳಸ ಏರಲಿಲ್ಲ.
ಮ್ಯಾಲ್ ಕಸ ಆಯ್ತಲ್ಲ, ಮ್ಯಾಲ್ ಕಸ ಏರ್ಲಿಲ್ಲ.
ಎಷ್ಟು ಹೇಳಲಿ ಶರಣವರ ಕತೆ ಮುಗಿಯಲಿಲ್ಲ, ಎಷ್ಟು ಹೇಳಲಿ ಶರಣವರ ಕತೆ ಮುಗಿಯಲಿಲ್ಲ. ಏ ಕೆರೆ ಒಡ್ಡಿನ ಮ್ಯಾಲ ಹಸಿರ ಮತ್ತಿ ಕೊಟ್ಟು ಮೈ ಶಿಕ್ಷಕವಿ ಮಾಡಿದನಲ್ಲ, ಕೇಳರಪ್ಪ ಕುಂತವ್ರೆಲ್ಲ. ಶಿಕ್ಷಕವಿ ಮಾಡಿದನಲ್ಲ,
ಕೇಳಪ್ಪ ಕುಂತವರೆಲ್ಲ.
ಶಿಕ್ಷಕವಿ ಮಾಡಿದನಲ್ಲ, ಕೇಳರಪ್ಪ ಕುಂತವ್ರೆಲ್ಲ.
ಶಿಕ್ಷಕ ಮಾಡಿದನಲ್ಲ, ಕೇಳಪ್ಪ ಕುಂತವರೆಲ್ಲ.
ಹುಲ್ಲ.